Hi guys, welcome back to my YouTube channel. ಹೇಗಿದ್ದೀರಾ? ನನಗೆ ಒಂದು ಬ್ಯಾಂಕಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಬ್ಯಾಂಕಿಗೆ ಬಂದೆ. ನನಗಿದು ಒಂದು ತಿಂಗಳಾಯಿತು ಈ ಸಮಸ್ಯೆ ಆಗಿ. ನಂದು ಅಕೌಂಟಿಂದ ಒಂದು ಅಮೌಂಟ್ ಹೋಲ್ಡ್ ಆಗಿದೆ. ಅದು ನನಗೆ ಸಂಬಂಧವೇ ಇಲ್ಲದ್ದು. ನನಗೆ ಒಬ್ಬರು ಅಮೌಂಟ್ ಹಾಕಿದರು UPIಯಿಂದ, ಫೋನ್ಪೇಯಿಂದ. ನನಗೆ ಬರುವ ಅಮೌಂಟ್ ಅದು ಹಾಕಿದ್ದವರು. ಆದರೆ ಅದಕ್ಕಿಂತ ಜಾಸ್ತಿ ಅಮೌಂಟ್ ಹೋಲ್ಡ್ ಆಗಿದೆ. ಬಂದಿದ್ದು ಒಂದು ಅಮೌಂಟ್ ಮಾತ್ರ, ಅದಕ್ಕಿಂತ ಜಾಸ್ತಿ ಅಮೌಂಟ್ ಹೋಲ್ಡ್ ಆಗಿದೆ ನಂದು. ಬ್ಯಾಂಕಲ್ಲಿ ಈಗ ವಿಚಾರಿಸಿ ನಿಮಗೆ ಅದು ಬಂದಿದೆ, ಅದು ಬಂದಿದೆ, ಇದು ಬಂದಿದೆ. ನನ್ನ ಬ್ಯಾಂಕ್ ಬುಕ್ಕಲ್ಲಿ ಎಂಟ್ರಿ ಮಾಡಿದ್ರು ಇಲ್ಲ. ಮತ್ತು ಅಮೌಂಟ್ ಹೋಲ್ಡ್ ಆದದ್ದು ಎಲ್ಲಿ ಹೋಗಿರೋದಿಲ್ಲ, ಅಮೌಂಟು ಕಟ್ಟಾಗಿರೋದು ಸಹ ಇಲ್ಲ, ಇರುತ್ತೆ. ಆದರೆ ನಮಗೆ ತೆಗಿಲಿಕ್ಕೂ ಬರೋದಿಲ್ಲ, ಮತ್ತು ಹಾಕಲಿಕ್ಕೂ ಬರೋದಿಲ್ಲ. ಹಾಕಿದರೂ ಹೋಲ್ಡ್ ಆಗುತ್ತೆ. ಮತ್ತೆ ಹಾಕಿದ ಅಮೌಂಟು ಸಹ ನನಗೆ ಮೈನಸ್ ಬ್ಯಾಲೆನ್ಸ್ ಆಗಿ ನಿಂತಿದೆ ಇವಾಗ. ಇದ್ದದ್ದೆಲ್ಲ ಅಮೌಂಟ್ ಹೋಲ್ಡ್ ಆಗಿ ಲಾಸ್ಟಿಗೆ ಈಗ ನಾನು ಬಂದು ಈಗ ಮೇಲ್ ಸಿಕ್ಕಿತು ನನಗೆ. ಇವಾಗ ಮೇಲಿಗೆ ವೇಟ್ ಮಾಡ್ತಾ ಇದ್ದೆ ಒನ್ ಮಂತಿಂದ. ಈಗ ಮೇಲ್ ತಗೊಂಡು ಇದನ್ನೀಗ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು, ಇಲ್ಲಾಂದರೆ ಸೈಬರ್ ಕ್ರೈಮಿಗೆ ಹೋಗ್ಲಿಕ್ಕೆ ಹೇಳಿದ್ದಾರೆ. ಆದರೆ ಅದು ಸೈಬರ್ ಕ್ರೈಮ್ ಬರೋದು ಇಲ್ಲಿ ಅಲ್ಲ, ಅದು ನನಗೆ ಪೊಲೀಸ್ ಸ್ಟೇಷನ್ ಬಂದು ಬಿಟ್ಟದು ಬ್ಯಾಂಗ್ಳೂರು ಪೀಣ್ಯದಿಂದ. ಈಗ ಅಲ್ಲಿಗೆ ಹೋಗಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ. 10-20 ಸಾವಿರಕ್ಕೆಲ್ಲ ನಾವು ಅಲ್ಲಿ ಹೋಗಲಿಕ್ಕೆ ಆಗ್ತದಾ? ಇಲ್ಲ ಅಲ್ಲ. ಹಾಗಾಗಿ ನಾನು ಇಲ್ಲೊಬ್ಬರು ಪರಿಚಯದವ್ರದ್ದು ಇನ್ಸ್ಪೆಕ್ಟ್ರ್ ಇದ್ದರು, ಅವ್ರ ಹತ್ರ ಕೊಟ್ಟು ಅಲ್ಲಿ ಆ ಸ್ಟೇಷನಿಗೆ ಮೇಲ್ ಹಾಕಿದ್ದೆ. ಅಲ್ಲಿ ಮಾತಾಡಿ ಆದಮೇಲೆ ಅದೀಗ ನನಗೆ ನಂದು ಥರ್ಡ್ ಲೇಯರ್ ಅದು ಬಂದುಬಿಟ್ಟು, ಯಾಕೆಂದರೆ ಆ ವ್ಯಕ್ತಿಗೂ ನನಗೂ ಸಂಬಂಧವೇ ಇಲ್ಲ, ಅವರು ಯಾರಂತ ಸಹ ನನಗೆ ಗೊತ್ತಿಲ್ಲ. ಹಾಗಾಗಿ ಅದನ್ನು ನನಗೆ ಕ್ಲಿಯರ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಒಂದು 2-3 ಡೇಸಲ್ಲಿ ಆಗ್ಬೋದು. ಹೇಗೂ ಒನ್ ಮಂತ್ ಆಯ್ತಲ್ಲ, ಹಾಗಾಗಿ ಅದು cybercrime hold ಅಂತ ಬರುತ್ತೆ. ಬ್ಯಾಂಕಲ್ಲಿ ಈಗ ಎಂತ ಹೇಳ್ತಾರೆ ಅಂದರೆ, ನಮ್ಮ ಹಣ ಈಗ ಹೀಗೆಲ್ಲ ಆದರೆ ನಾವಲ್ಲ ಹ್ಯಾಂಡಲ್ ಮಾಡೋದು, ಅದೆಲ್ಲ cybercrime handle ಮಾಡೋದು ಅಂತ ಹೇಳ್ತಾರೆ. ಹಾಗಾದರೆ ನಮ್ಮ ಅಮೌಂಟಿಗೆ ಬ್ಯಾಂಕ್ ಸೇಫ್ ಇಲ್ಲ ಅಂತ ಅರ್ಥ ಆಯಿತು. ಬ್ಯಾಂಕ್ನವರು ಏನು ಸಹ ನಮಗೆ ಹೆಲ್ಪ್ ಮಾಡೋದಿಲ್ಲ, ಖಾಲಿ ಒಂದು ಮೇಲ್ ಕೊಡ್ತಾರೆ, ಅದು ಸಹ ಹಿಂದೆ ಬಿದ್ದು ಹೋದರೆ ಮಾತ್ರ ಸಿಗುತ್ತೆ, ಇಲ್ಲಾಂದರೆ ಅದು ಸಿಗಲ್ಲ. ನಾನು ನೋಡಿ ಒಂದು ಮಂತಿಂದ ಈ ಮೇಲಿಗೆ ವೇಟ್ ಮಾಡಿ ಮಾಡಿ ಸಿಕ್ಕಿತು ಫೈನಲಿ. ಅದರಲ್ಲಿ ಸಹ ಫೋನ್ಪೇ ಅಮೌಂಟ್ ಎಲ್ಲ ಆದರೆ ಮಾತ್ರ ಈ ಥರ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ನನಗೆ ಸಿಕ್ಕಿದ ಫೈಲಲ್ಲಿ 67 ಮೆಂಬರ್ಸ್ ಇದ್ದಿದೆ ನೋಡಿ. ಕೆನರಾ ಬ್ಯಾಂಕ್ ಇದೆ, ಬೇರೆ ತುಂಬ ಬ್ಯಾಂಕ್ಗಳಿದ್ದಾವೆ, ಅದರಲ್ಲಿ ತುಂಬ ಮಂದಿಗೆ ಆಗಿದೆ. ಹಾಗೆಯೇ ನನ್ನ ಥರ ನನ್ನ ಬ್ರ್ಯಾಂಚಲ್ಲಿ ಸಹ ಆಗಿದೆ ಸೇಮ್, ನನ್ನ ಸೇಮ್ ಡೇ ಆಗಿದೆ ಥರ. ಅದು ಲಿಂಕ್ ಬೇರೆ, ನನ್ನದು ಲಿಂಕೇ ಬೇರೆ. ಹಾಗಾಗಿ ಈ ವಿಷಯವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ ನಾನು. ಹೀಗೆಲ್ಲಾದರೆ ಏನೆಲ್ಲ ಮಾಡಬೇಕಂದ್ರೆ ಎಲ್ಲಿ ಸ್ಟೇಷನ್ ಬರುತ್ತೆ ಅಲ್ಲಿಗೆ ಹೋಗ್ಬೇಕು ನಾವು. ಅಲ್ಲೇ ಕ್ಲಿಯರ್ ಮಾಡಿ ಬಂದರೆ ನಮ್ಮದು ಅಕೌಂಟ್ ಕ್ಲಿಯರ್ ಆಗುತ್ತೆ, ಇಲ್ಲಾಂದರೆ ಅಕೌಂಟ್ ಬಂದ್ ಮಾಡಿಡಬೇಕು ನಾವು. ನಂದು EMI account ಆಗಿರೋದರಿಂದ ನಂದು EMI ಎಲ್ಲ ಇದೆ, ಹಾಗಾಗಿ ನನಗೆ ಪ್ರಾಬ್ಲಮ್ ಆಗ್ತದೆ. ನಾನು EMI ಹೇಗೆ ಕಟ್ಟೋದು ಮತ್ತೆ ಹೇಳಿ? ಅದರಲ್ಲಿ ಅಮೌಂಟ್ ಹಾಕಿದರೆ ಮತ್ತೆ ಹೋಲ್ಡ್ ಆಗುತ್ತೆ ಅಮೌಂಟು. ಅದು SBI ಬ್ಯಾಂಕಲ್ಲೇ ಆಗಿರೋದು ನನ್ನದು, ಮಂಗಳೂರು ಬ್ರ್ಯಾಂಚ್ ಇದು, ಮಂಗಳೂರಲ್ಲಿ. ನಾನು ಇಮಿಡಿಯೇಟ್ ಹೋದೆ, ಮತ್ತು ಇಮಿಡಿಯೇಟ್ ಹೋಗುವಾಗ ಹೀಗೆ ರಾತ್ರಿಯಲ್ಲಾದರೆ ಏನು ಮಾಡೋದು, ಎಲ್ಲ ಅಮೌಂಟ್ ಹೋಗಿ ಆಗ್ತದೆ.
ಹಾಗಾಗಿ ಇದನ್ನು ನಿಮ್ಮ ಮುಂದೆ ತಂದೆ ನಾನು. ಮೈಸೂರಲ್ಲಿ ಸಹ ಆಗಿತ್ತು, ಎಲ್ಲರಿಗೂ ಗೊತ್ತಿದೆ, ನ್ಯೂಸಲ್ಲಿ ಬಂದಿದೆ ಅದು. ಸೇಮ್ ಪ್ರಾಬ್ಲಮ್ ನನಗೂ ಅದೇ ಥರ ಆಗಿತ್ತು. ಇನ್ನು ಫೋನ್ಪೇ ಎಲ್ಲ ಯೂಸ್ ಮಾಡುವಾಗ ಜಾಗ್ರತೆಯಾಗಿರಿ. ಯಾಕೆಂದರೆ ಜಾಸ್ತಿಯಾಗಿ ನೀವು ನಿಮ್ಮ EMI account ಎಲ್ಲ ಇದ್ದರೆ, ತುಂಬ ಜಾಸ್ತಿ ಟ್ರಾನ್ಸಾಕ್ಷನ್ ಎಲ್ಲ ಅಕೌಂಟೆಲ್ಲ ಇದ್ದರೆ ನೀವು ಡೆಪಾಸಿಟೇ ಮಾಡಿ ಜಾಸ್ತಿ ಹಣ, ಮತ್ತು ಚೆಕ್ ಮುಖಾಂತರನೇ ಮಾಡಿ, ಏನು ಸಮಸ್ಯೆ ಬರುವುದಿಲ್ಲ ಆವಾಗ. ಫೋನ್ಪೇಯಿಂದ ಇದೆಲ್ಲ ಸಮಸ್ಯೆ ಬರುವುದು. ಹಾಗೆಯೇ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye. Next ವಿಡಿಯೋದಲ್ಲಿ ಸಿಗುವ.